ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Leela's Recipes and Tips ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿವಸ ನಿಮಗೊಂದು ಒಳ್ಳೆ ಹೆಲ್ತಿಯಾಗಿರೋಂಥ ಒಂದು ಬ್ರೇಕ್ಫಾಸ್ಟ್ನ ಮಾಡೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ರಾಗಿ ಮತ್ತು ಹೆಸರು ಕಾಳು ಎರಡನ್ನು ರಾತ್ರಿ ನೆನೆಸಿ ತೊಗೊಂಡಿದ್ದೀನಿ. ಇದು ರಾತ್ರಿ ನೆನೆಸೋದಕ್ಕೆ ಮುಂಚೆನೇ ರಾಗಿನ ಒಂದು 4-5 ಸಾರಿ ನೀವು ಈ ರೀತಿ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದು ಅದರ ನೀರನ್ನು ಚೆಲ್ಲಿಬಿಟ್ರೆ ಅದರಲ್ಲಿರುವಂಥ ಒಂದು ಹೊಟ್ಟು ಅದೆಲ್ಲ ಹೊರಟೋಗುತ್ತೆ. ಹೊರಟ್ಬಿಟ್ಟು ಆ ರಾಗಿ ಕೆಂಪಿಗೆ ಚೆನ್ನಾಗಿ ಆಗುತ್ತೆ. ಆಮೇಲೆ ಇದನ್ನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ರಾತ್ರಿ ನೆನೆಸಿರೋದ್ರಿಂದ ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದು ರೆಡಿಯಾಗಿದೆ. ಇದನ್ನು ನೀರೆಲ್ಲ ಚೆಲ್ಬಿಡೋಣ ಬನ್ನಿ ಫ್ರೆಂಡ್ಸ್. ಈಗ ಇದರದ್ದು ನೀರೆಲ್ಲ ತೆಗೆದುಬಿಟ್ಟು ತಂದಿದ್ದೀನಿ ನೋಡಿ. ಈಗ ಇದನ್ನು ನಾವು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಮಿಕ್ಸರ್ಗೆ ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ನೋಡಿ, ಸ್ವಲ್ಪ ಜೀರಿಗೆ, ಒಂದು 1/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಟೇಸ್ಟು ಮತ್ತು ನಮಗೆ ಒಂದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗೆ ಒಂದು 4 ಗ್ರೀನ್ ಚಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದಿಷ್ಟೇ ಇಷ್ಟು ಶುಂಠಿ, ಇದು ಕೂಡ ನಮಗೆ ಒಂದು ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಹೆಲ್ತ್ಗೆ. ಆದ್ದರಿಂದ ಅದಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಒಂದು 4-5 ಸ್ಪೂನಷ್ಟು ಕೊಬ್ಬರಿ ತುರಿನ ಕೂಡ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ ಟೇಸ್ಟಿಗೆ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಕೂಡ ಇಲ್ಲಿ ಹಾಕ್ಕೊಳ್ಳೋಣ. ನಾನು ಈ ಒಂದು ಇಬ್ಬರಿಗಾಗುವಷ್ಟು ಅರ್ಧ ಅರ್ಧ ಕಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಬನ್ನಿ ಫ್ರೆಂಡ್ಸ್, ಇದನ್ನೆಲ್ಲ ನಾವು ಮಿಕ್ಸರಲ್ಲಿ ರುಬ್ಕೊಂಡು ಬರೋಣ. ಈಗ ಇದು ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ಇದನ್ನು ಈಗ ನಾವು ಬೌಲ್ಗೆ ತೆಗೆದು ದೋಸೆ ಹಿಟ್ಟಿನ ಒಂದು ಅದಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ ನೀರು ಹಾಕಿ.
ಈಗ ಬ್ಯಾಟರೆಲ್ಲ ರೆಡಿಯಾಗಿದೆ. ಈ ಒಂದು ಅದಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಅಂದರೆ ಮಾಮೂಲಿ ದೋಸೆಗಿಂತ ಇನ್ನು ಸ್ವಲ್ಪ ತೆಳುವಾಗಿರಬೇಕು ಇದು ದೋಸೆ. ಈಗ ಹೆಂಚು ರೆಡಿಯಾಗಿದೆ. ನಾನು ನಾನ್ ಸ್ಟಿಕ್ ತವ ಯೂಸ್ ಮಾಡಲ್ಲ, ಇದು ಐರನ್ ತವ. ನೀವು ಅಷ್ಟೇ ಈಗ ನಾನ್ ಸ್ಟಿಕ್ ತವ ಯೂಸ್ ಮಾಡಬಾರ್ದು ಅಂತಲೇ ಇದೆ. ಐರನ್ ತವಾಗೆ ಫಸ್ಟು ನಾವು ಹೆಂಚಿಗೆ ಮೊದಲನೇ ದೋಸೆ ಹಾಕಬೇಕಾದ್ರೆ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕಿ ಈ ಥರ ಒಂದು ಈರುಳ್ಳಿನಲ್ಲಿ ಸ್ವಲ್ಪ ಚೆನ್ನಾಗಿ ಈ ರೀತಿ ಉಜ್ಜಬೇಕು. ಆಗ ದೋಸೆ ಚೆನ್ನಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ. ಈಗ ದೋಸೆ ಹಾಕೋಣ. ಸ್ವಲ್ಪ ತೆಳ್ಳಗಿರಲಿ ಮಾಮೂಲಿ ದೋಸೆಗಿಂತ. ಇದನ್ನು ಕೂಡ ನೀವೆಷ್ಟು ತೆಳ್ಳಗೆ ಬೇಕಾದರೂ ಹಾಕ್ಕೊಳ್ಬೋದು ದೋಸೆನ. ಈಗ ಇದಕ್ಕೆ ಸ್ವಲ್ಪ ಒಂದಷ್ಟು ಡ್ರಾಪ್ಸ್ ಎಣ್ಣೆ ಹಾಕೋಣ. ಇಲ್ಲ ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಕೂಡ ಹಾಕ್ಕೊಳ್ಬೋದು. ಯಾಕೆಂದರೆ ಈಗೀಗ ಎಣ್ಣೆ, ಶುಗರ್ ಮತ್ತು ಮೈದಾ ಕಡಿಮೆ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ಇರೋದ್ರಿಂದ ನೀವು ಇದಕ್ಕೆ ಒಂದೊಂಚೂರು ತುಪ್ಪ ಕೂಡ ಹಾಕ್ಕೊಳ್ಬೋದು. ಇದು ಎರಡೂ ಕಡೆ ಚೆನ್ನಾಗಿ ನಾವು ಕೆಂಪಗಾಗೋವರೆಗೂ ದೋಸೆನ ಕಾಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ರಾತ್ರಿ ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಬೇಕು ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ಕೊಳ್ಳಿ. ಇಲ್ಲ ನೈಟಿಗೆ ನಿಮಗೆ ಬೇಕು ಅಂದರೆ ಬೆಳಗ್ಗೆ ನೆನೆಸಿ ಮತ್ತು ರಾತ್ರಿಗೆ ರುಬ್ಬಿಟ್ಕೊಂಡ್ರೆ ಆಯಿತು. ಇದೇನು ಹುಳಿ ಬರಬೇಕು ಆ ಥರ ಏನೂ ಇಲ್ಲ, ನಿಮಗೆ ಡೈರೆಕ್ಟ್ ರುಬ್ಬಿದ ತಕ್ಷಣ ಆಗುತ್ತೆ. ಆಮೇಲೆ ಇದು ಡಯಾಬಿಟಿಕ್ ಇರೋವಂಥ ಅವ್ರಿಗೆ ಇದು ತುಂಬಾ ಒಳ್ಳೆ ಫುಡ್ ಅಂತ ಹೇಳ್ಬೋದು. ಅವರ ಒಂದು ಡೈಲಿ ರೋಟೀನಲ್ಲಿ ಇದನ್ನು ಒಂದು ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾವಾಗಲೂ ಚಪಾತಿ, ಮುದ್ದೆ ಅಥವಾ ರೈಸ್ ತಿನ್ನೋ ಜೊತೆಯಲ್ಲಿ ಇದು ಕೂಡ ಅವರು ಒಂದನ್ನು ಆ್ಯಡ್ ಮಾಡಿಕೊಂಡ್ರೆ ಅವರಿಗೆ ತುಂಬ ಹೆಲ್ತಿಗೆ ಒಳ್ಳೆಯದು. ಈಗ ಎರಡನೇ ಕಡೆ ಸೈಡ್ ತಿರುಗಿಸಿ ಅಲ್ಲಿ ಕೂಡ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ. ಈಗ ಇದು ದೋಸೆ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ತೆಳ್ಳಕ್ಕೆ ಬಂದಿದೆ ನೋಡಿ, ತುಂಬಾ ತೆಳ್ಳಕ್ಕೆ ಬರುತ್ತೆ. ಅಂದರೆ ನೀವು ದೋಸೆ ಹಿಟ್ಟಿಗಿಂತ ಇನ್ನು ಸ್ವಲ್ಪ ತೆಳ್ಳಕ್ಕೆ ಹಾಕೋಬೇಕು. ಇದನ್ನು ನಾನಿಲ್ಲಿ ಚಟ್ನಿ ಪುಡಿ ಮತ್ತು ತುಪ್ಪದ ಜೊತೆ ನಾನು ತಿಂತಾಯಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಹೆಲ್ತಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್. ಶುಗರ್ ಪೇಷಂಟ್ಗಳು ಇದಕ್ಕೆ ಅವ್ರಿಗಂತೂ ತುಂಬಾ ಒಳ್ಳೆಯದು. ಒಂದ್ಸಾರಿ ಖಂಡಿತ ಟ್ರೈ ಮಾಡಿ, ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ನಿಮಗೆ ಮಾಡಿ ತಿನ್ನಿ ಮತ್ತು comments hockey. Thank you friends, have a good day, bye.